ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ನನಗೂ ನೀನಂದರೆ ಲವ್ವೇ ಕಣೆ ಹಾಫ್ ಶರ್ಟ್, ಆದರೆ ಆಗಾಗ ಗುಗ್ಗು ರೀತಿ ಆಡ್ತೀಯಲ್ಲ, ಅದನ್ನು ಕಂಟ್ರೋಲ್ ಮಾಡ್ಕೊ ಎಂದು. ಎಲ್ಲ ಅಂದರೆ ನಾನು ಹೀಗೆ ಕಂಟ್ರೋಲ್ ತಪ್ತೀನಿ, ಏನು ಮಾಡೋಣ, ಕೊಳ್ಳೆಗಾಲದ ಪ್ರಭಾವ ಇನ್ನೂ ಇದೆ
ಎಂದು ಕೊರಳಿಗೆ ಮುತ್ತಿನ ಕಚಗುಳಿ ಕೊಟ್ಟಾಗ, ವಿರಾಜ್ ಸರ್, ಅದರ ಪ್ರಭಾವ ಜೀವನ ಪರ್ಯಂತ ಇರುತ್ತೆ, ನಾನೇನೋ ಕೇಳಬೇಕು ಎಂದ್ಲು.
ಕೇಳು
ಎಂದು ಕೈಗಳಿಗೆ ಕೈ ಸೇರಿಸಿ ಮುದ್ದಿಸೋಕೆ ಶುರು ಮಾಡಿದ್ದ. ಅದು ನಾವು ಎಂದು ರಾಗ ತೆರೆದ್ಲು.
ಅದು ನಾವು
ಎಂದು ಅವನು ರಾಗ ತೆರೆದು ನಡುವಿಗೆ ಚುಂಬಿಸಿದ. ಅದು ನಾವು ಮಿನಿ ಮಂಡೋದ್ರಿನ ವಿದ್ಯುತ್ ಬರೀ ಮದುವೆ ನಂತರ ಪ್ಲ್ಯಾನ್ ಮಾಡೋಣವಾ ಎಂದು ಕೇಳಿ ಧೈರ್ಯ ಮಾಡಿದ್ಲು.
ವಾಟ್
ಎಂದು ಅವಳ ಕಡೆ ಗುರಾಯಿಸಿದ. ಪ್ಲೀಸ್ ವಿರಾಜ್ ಸರ್ ಎಂದ್ಲು.
ಯಾಕೆ, ಈಗೇನಾಗತ್ತೆ
ಎಂದ. ಅದು ಅದು ಹಾಗಲ್ಲ, ಈಗಲೇ ಬೇಡ ಅಂತ ಎಂದು ಗಾಬರಿ ಆದ್ಲು.
ಅದೇ ಯಾಕೆ
ಎಂದ. ಅದು ಅದು ಎಂದು ಬೆವರುತ್ತಾ ನುಡಿಯುವಾಗ,
ಏ, ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ಯಾನೆ
ಎಂದು ಹುಬ್ಬು ಬೆಸೆದ. ಈಗಂತೂ ಅವಳ ಕಣ್ಣಲ್ಲಿ ಆತಂಕವೇ ಕಂಡಿತ್ತು ಅವನಿಗೆ.
ಮಂಡೋದ್ರಿ, ನನ್ನ ಪ್ರಶ್ನೆ ತಮ್ಮ ಕಿವಿಗೆ ಬಿತ್ತು ಅನ್ಸುತ್ತೆ
ಎಂದ. ಹಾ ಕೇಳಿಸ್ತು ವಿರಾಜ್ ಸರ್, ಆದರೆ ಅದು ಅದು ಎಂದು ಗಾಬರಿಯಾದವಳನ್ನು ಗುರಾಯಿಸುತ್ತಾ,
ಆದರೆ ಅದು ಅಂದರೆ ಏನು, ಯಾವುದು
ಎಂದು ಪ್ರಶ್ನಿಸಿದ. ಯಾವಾಗ ಅವಳು ತಬ್ಬಿಬ್ಬುಗೊಂಡಳೋ ಆಗ ಗುಳಿಕೆನ್ನೆಯಲ್ಲಿ ನಕ್ಕು,
ನನಗೆ ಹೀಗೆ ಹುಷಾರಿಲ್ಲ, ಸ್ವಲ್ಪ ಆರಾಮಾಗಿ ಮಲಗಿ ರೆಸ್ಟ್ ಮಾಡಲಿ ಅಂತನಾ
ಎಂದು ಅವನೇ ಸಬೂಬು ನೀಡಿದ್ದ. ಹಾಂ ಹೌದು ಎಂದು ಅದೇ ಸತ್ಯ ಎನ್ನುವಂತೆ ತಲೆ ಆಡಿಸಿದ್ಲು. ಸದ್ಯಕ್ಕೆ ಅವಳ ಬಳಿ ಹೌದು ಎನ್ನದೇ ಬೇರೆ ಉಪಾಯ ಇಲ್ಲ. ಆದರೆ ಮನಸ್ಸಲ್ಲಿ,
ಯಾಕೋ ನನ್ನ ಮಂಡು ಬೇಬಿ ಒಳಗೊಳಗೆ ಏನೋ ಪ್ರಾಬ್ಲಮ್ನಲ್ಲಿರೋ ಹಾಗಿದೆಯಲ್ಲ, ಇದು ಬೇಗ ಬಾಯ್ಬಿಟ್ಟು ಏನೂ ಹೇಳೋದಿಲ್ಲ, ಆದರೆ ಅದೇನು ಅಂತ ಗೊತ್ತು ಮಾಡ್ಕೊಳ್ದೆ ನಾನಿರಲ್ಲ
ಎಂದುಕೊಂಡವನು,
ಇದನ್ನು ಹೇಳೋಕೆ ಯಾಕೆ ಅಷ್ಟು ಟೆನ್ಷನ್ ಮಂಡು ಬೇಬಿ? ಆಯಿತು ಬಿಡು, ಮಿನಿನ ಮುಂದೆ ಪ್ಲ್ಯಾನ್ ಮಾಡೋಣ. ಹಾಗಂತ ಈ 1809 ಚಾಲು ತೆರಿಬೇಡ, ನನಗೆ ನಿನ್ನ ಮುಟ್ಟದೆ ಇರೋಕ್ಕಾಗಲ್ಲ
ಎಂದವನೇ ಅವಳ ಎದೆ ಮೇಲೆ ತಲೆಯಾಕಿದನು. ಅವಳ ಹೃದಯದ ಬಡಿತ ಕೇಳ್ತಾ ಯಾಕೋ ಹೆದರಿದ್ದ ಅವಳ ಎದೆ ಬಡಿತದಲ್ಲಿದ್ದ ಏರುಪೇರಿನ ತೊಳಲಾಟ ಅರಿತು,
100% ಪಕ್ಕ ಮಿಡಲ್ ಕ್ಲಾಸ್ ತಲೆಯಲ್ಲಿ ಏನೋ ಇದೆ, ಏನೇ ಇರಲಿ ನಿನ್ನೆಲ್ಲ ಸಮಸ್ಯೆಗಳಿಗೂ ನಾನು ಪರಿಹಾರ ಕಂಡು ಹಿಡಿತೀನಿ ಬಂಗಾರಿ
ಎಂದುಕೊಂಡವನು ಮೃದುವಾಗಿ ಅಪ್ಪುತ್ತಾ,
ತುಂಬ ಹಚ್ಕೊಂಡಿದ್ದೀನಿ ಮಂಡೋದ್ರಿ ನಾನಿನ್ನ
ಎಂದ. ಅವಳ ಮನಸ್ಸು ನಿರಾಳ ಆಯಿತು ಯಾಕೋ. ಹಾಗೆ ಅವನನ್ನು ಅಪ್ಪಿದವಳು, ನಾನು ಕೂಡ ವಿರಾಜ್ ಸರ್ ಎಂದು ಅವನ ಹಣೆಗೆ ಮುತ್ತಿಟ್ಟಳು. ಹಾಗೆ ಮನಸ್ಸಲ್ಲೇ, ಆದರೆ ನಿಮ್ಮ ಮಗುನ ಎತ್ತಾಡ್ಸೋಕೆ ಬಿಡದ ಪಾಪಿ ನಾನು ಅನ್ನೋದೇ ಕಾಡ್ತಿದ್ದೆ ನನಗೆ ವಿರಾಜ್ ಸರ್. ಆ ಕಾಡುವಿಕೆ ದೂರ ಮಾಡ್ಕೊಳ್ಳೋಣ ಅಂದರೆ ನನಗೆ ಇನ್ನೂ ಮಕ್ಕಳಾಗಲ್ಲ ನಿಮಗೆ ಇರೋ ಸತ್ಯ ಹೇಳೋಣ ಅಂದರೆ ಧೈರ್ಯ ಬರ್ತಿಲ್ಲ ಎಂದ್ಕೊಂಡು ಹಾಗೆ ಅವನನ್ನು ಅಪ್ಪಿ ಕಣ್ಣು ಮುಚ್ಚಿದ್ಲು. ವಿರಾಜ್ ಕೂಡ ಮಡದಿಯ ಜೊತೆಗೆ ಮಲಗಿ ಸುಮಾರು 5 ವರ್ಷ ಆಗಿತ್ತಲ್ವಾ, ಈಗ ಹಾಯಾಗಿ ನಿದ್ರಿಸಿದ. ಇಂದಿನಿಂದ ಸೂರ್ಯದೇವ ಬಲು ಖುಷಿಯಾಗಿ ತನ್ನ ದಿನಚರಿ ಶುರು ಮಾಡಿದ ಹಾಗೆ ಬರೀ ಖುಷಿಯೇ ತುಂಬಿದ ವಾತಾವರಣ ಸಿಂಹಾದ್ರಿ ಕುಟುಂಬದಲ್ಲಿ ಈಗ. 5 ವರ್ಷದ ನಂತರ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಗಂಡನ ಜೊತೆಗೆ ಮಲಗಿದ್ದ ಸಿರಿಗೆ ಎಚ್ಚರವೇ ಇಲ್ಲ. ಹಾಗೆ ಮೆಲ್ಲಗೆ ಕಣ್ಣು ಬಿಟ್ಟಾಗ ಏನೋ ಒಂಥರ ನೆಮ್ಮದಿ, ಜೊತೆಗೆ ಏನೋ ಹೊಸ ಶುರು ಎನ್ನುವ ತೃಪ್ತಿ. ಹಾಗೆ ತನ್ನವನನ್ನ ಪಕ್ಕದಲ್ಲಿ ನೋಡೋಣ ಎಂದು ತಿರುಗಲು ಅಲ್ಲಿ ವಿರಾಜ್ ಕಾಣಿಸ್ತಿಲ್ಲ. ವಿರಾಜ್ ಸರ್ ಎಲ್ಲಿ ಎಂದು ಹಾಗೆ ಸಮಯ ನೋಡಲು ಸುಮಾರು 8 ಗಂಟೆ. ಅಯ್ಯೋ, 8 ಗಂಟೆ! ನಾನೇನು ಇಷ್ಟು ಹೊತ್ತು ಮಲಗಿಬಿಟ್ಟೆ? ವಿರಾಜ್ ಸರ್ ಎಲ್ಲಿಗೆ ಹೋದ್ರು? ಹೋಗುವಾಗ ನನ್ನ ಎಬ್ಬಿಸಿ ಹೋಗ್ಬೇಕಲ್ವಾ ಎಂದುಕೊಂಡು ಹಾಗೆ ಎದ್ದು ತಲೆ ಕೂದಲಿಗೆ ಬನ್ ಕಟ್ಟಿ, ವಿರಾಜ್ ಸರ್ ಸ್ನಾನ ಮಾಡ್ತಿದ್ದೀರಾ ಎಂದು ಬಾತ್ರೂಮ್ ಕಡೆ ಬಂದು, ಇಲ್ಲ, ಇಲ್ಲಿ ವಾಕಿಂಗ್ ಮಾಡೋ ಅಭ್ಯಾಸ ಅಂತೂ ಇಲ್ಲ, ವರ್ಕೌಟ್ ಮಾಡೋಕ್ಕೇನಾದರೂ ಹೋದ್ರಾ ಹೇಗೆ ಎಂದುಕೊಂಡವಳು ಹಾಗೆ ಸರಸರನೆ ಹೋಗಿ ಸ್ನಾನ ಮುಗಿಸಿ ಸೀರೆ ಉಟ್ಟಿ ಹಣೆಗೆ ಬೊಟ್ಟಿಟ್ಟು ಓಡಿದಳು ರೂಮಿಂದ ಹೊರಗೆ. ಅಂದು ಎಲ್ಲರೂ ತಡವಾಗಿ ಎದ್ದಿದ್ರು. ಎಲ್ಲರಿಗೂ ಸ್ಟ್ರೆಸ್ ಆಗಿತ್ತಲ್ವಾ. ಈಗೆದ್ದವರೆಲ್ಲ ಟೀ ಕಾಫಿ ಕುಡಿತಾ ಗಾರ್ಡನ್ ಏರಿಯಾದಲ್ಲಿ ಕುಳಿತು ಮಾತಾಡ್ತಿದ್ರು. ಅಮ್ಮ ಸಾರಿ, ನಾನು ಜಾಸ್ತಿ ಹೊತ್ತು ಮಲಗಿದ್ದೆ ಎನ್ನುತ್ತಾ ಬರುವ ಸಿರಿ ಕಡೆ ನೋಡುವ ಗಿರಿಜಾ, ಸಿರಿ ನಾವೆದ್ದಿದ್ದು ಈಗಲೇ, ನೀನ್ಯಾಕಿಷ್ಟು ಬೇಗ ಎದ್ದಿದ್ದು? 3 ದಿವಸದಿಂದ ಸರಿಯಾಗಿ ಊಟ ನಿದ್ದೆ ಮಾಡಿಲ್ಲ ನೀನು, ಇನ್ನೂ ಸ್ವಲ್ಪ ಹೊತ್ತು ಮಲಗೋದು ತಾನೆ ಎಂದರು. ಅಯ್ಯೋ ಹಾಗೇನಿಲ್ಲಮ್ಮ, ನನಗೆ ಜಾಸ್ತಿ ಮಲಗಿ ಅಭ್ಯಾಸ ಇಲ್ಲ ಎಂದವಳು ಎಲ್ಲೆಡೆ ನೋಡಿ ಕ್ಯೂಟಿ ಪರಿ ಜೊತೆಗೆ ಆಟ ಆಡ್ತಾ ಇರೋದು ಕಂಡು, ಅಮ್ಮ ವಿರಾಜ್ ಸರ್ ಎಲ್ಲಿ, ಚೋಟು ಎಲ್ಲಿ ಎಂದು ಕೇಳಿದ್ಲು. ಅಪ್ಪ ಮಗ ಇಬ್ಬರಿಗೂ ನಾವು ಎಷ್ಟೇ ಹೇಳಿದ್ರೂ ಅವ್ರದ್ದೇ ದಾರಿ ಹಿಡಿಯೋ ಅಭ್ಯಾಸ ಅಲ್ವೇ ನಮ್ಮ ಸಿರಿ ಎಂದರು ಕಲ್ಯಾಣಿ. ಅಂದರೆ ಎಂದು ಸಿರಿ ಕೇಳಲು, ನಿಂಗೆ ಹುಷಾರಿಲ್ಲಪ್ಪ, ಈ ಸಮಯದಲ್ಲಿ ವರ್ಕೌಟ್ ಬೇಕಾ ಅಂದ್ವಿ ನಾವು ಎಂದು ರಮಣಕಾಂತ್ ಹೇಳಲು, ರೆಸ್ಟ್ ಮಾಡಿದ್ರೆ ರಸ್ಟ್ ಹಿಡಿತೀವಿ ಅಂದ ಲಂಕಾಧಿಪತಿ ಎಂದರು ಧೀರೇಂದ್ರ ಸಿಂಹಾದ್ರಿಯವರು. ಅಂದರೆ ಇವರು ಜಿಮ್ ರೂಮಲ್ಲಿದ್ದಾರಾ ಎಂದಳು ಸಿರಿ ಕೋಪದಲ್ಲಿ. ಹೌದು ಅದಕ್ಕೆ, ನಾವು ಅಣ್ಣನಿಗೆ ಹೇಗೋ ಹುಷಾರಿಲ್ಲ ಅಂತ ಒಪ್ಪಿಸ್ತಾ ಇದ್ವಿ, ಆದರೆ ಚೋಟ ರಾವಣ್ ನಮ್ಮ ಬಾಯಿನೆಲ್ಲ ಮುಚ್ಚೋ ಹಾಗೆ ಎಂದು ಪರಿ ಹೇಳುವಾಗ, ನಾನು ಪಪ್ಪ ಈಗ ವರ್ಕೌಟ್ ಮಾಡಬೇಕು, ಮಿಕ್ಕವರೆಲ್ಲ ಶಟಪ್ ಮಾಡಬೇಕು ಅಂದ್ಬಿಟ್ಟ ಅಕ್ಕ ಎಂದ ವಿದ್ಯುತ್. ಈ ಚೋಟ ರಾವಣ್ಗೆ ಪಪ್ಪ ಬಂದಾಗಿಂದ 2 ಕೊಂಬು ಜಾಸ್ತಿ ಆಗಿದೆ, ಈಗ ಹುಷಾರಿಲ್ಲ, ತೆಪ್ಪಗೆ ಮಲ್ಗೆ ರೆಸ್ಟ್ ಮಾಡೋದು ಬಿಟ್ಟು ವರ್ಕೌಟ್ ಮಾಡೋಕೆ ಹೋದ್ರ ವಿರಾಜ್ ಸರ್, ಇರಿ ಬರ್ತೀನಿ ಎಂದು ಸಿರಿ ಸೆರಗನ್ನ ಸೊಂಟಕ್ಕೆ ಕಟ್ಕೊಂಡು ಹೋಗೋದು ನೋಡುವ ವರ್ಷ, ಸಿರಿ ಸ್ಟ್ರಾಂಗ್ ಆಗಿ ವಾರ್ನ್ ಮಾಡಿ ಎರಡು ರಾವಣಗಳನ್ನು ಎಳ್ಕೊಂಡು ತಾ ಎಂದು ನಕ್ಕರೆ, ಸಿರಿ ಅವರು ಎಳ್ಕೊಂಡು ಬರ್ತಾರೋ ಇಲ್ಲ ಅವ್ರ ಜೊತೆಗೆ ಇವರು ವರ್ಕೌಟ್ ಮಾಡ್ತಾರೋ ಯಾರಿಗೆ ಗೊತ್ತು. ಒಬ್ಬ ರಾವಣನನ್ನೇ ಸುಧಾರಿಸೋದು ಅವ್ರಿಗೆ ಕಷ್ಟ ಆಗಿತ್ತು, ಈಗ ಎರಡೆರಡು ರಾವಣ ಎಂದು ವರುಣ್ ಹಾಸ್ಯ ಮಾಡಿದ್ದ. ಎಲ್ಲರಿಗೂ ಸಿರಿ ವಿರಾಜ್ ಮತ್ತು ಚೋಟುನ ಹೇಗೆ ಕರ್ಕೊಂಡು ಬರ್ತಾಳೆ ಎನ್ನುವುದೇ ಕುತೂಹಲವಾಗಿತ್ತು. ರೆಸಾರ್ಟ್ ಅವರನ್ನ ಜಿಮ್ ರೂಮ್ ಎಲ್ಲಿದೆ ಅಂತ ಕೇಳ್ತಾ ಕೇಳ್ತಾ ರೂಮಿನ ಕಡೆಗೆ ಬಂದಿದ್ಲು ಸಿರಿ. ಆದರೆ ಬಂದವಳ ಕಣ್ಣಿಗೆ ಒಂದು ಕಡೆ ಲಂಕಾಧಿಪತಿ ಅವನ ಜಿಮ್ ಸೂಟ್ನಲ್ಲಿ ಬೆವರಿಳಿಸುತ್ತಿರೋದು ಕಂಡ್ರೆ, ಇನ್ನೊಂದು ಕಡೆ ಚೋಟು ಮರಿ ಶರ್ಟ್ ತೆರೆದು ಪ್ಯಾಂಟ್ ಮಾತ್ರ ಹಾಕೊಂಡು ಪಪ್ಪ ಜೊತೆಗೆ ಪುಷಪ್ಸ್ ಮಾಡ್ತಾ ಇದ್ದ. ಚೋಟು ಪುಷಪ್ಸ್ ಮಗ್ನದು, ಹಾಗೆ ತಾಚಿ ಮಾಡೋದಲ್ಲ ಎಂದು ವಿರಾಜ್ ಮಗನು ಪುಷಪ್ಸ್ ಮಾಡೋದು ಬಿಟ್ಟು ಹಾಯಾಗಿ ನಿದ್ರೆ ಮಾಡೋದು ನೋಡಿ ಹೇಳ್ತಿದ್ರೆ, ಪಪ್ಪ ನಾನು ಸ್ಟ್ರಾಂಗ್ ಇದ್ದೀನಿ, ತಾಚಿ ಗೀಚಿ ಮಾಡೋನಲ್ಲ ಈ ಚೋಟ ರಾವಣ್ ಎಂದು ಪುಷಪ್ಸ್ ಬಿಟ್ಟು ಮಿರರ್ ಮುಂದೆ ಹೋಗಿ ತನ್ನ ಪುಟ್ಟ ಬಾಡಿ ನೋಡಿಕೊಂಡು, ಚೋಟ ರಾವಣ್ ನೋಡಿ ಪಪ್ಪ ಎಷ್ಟು ಹ್ಯಾಂಡ್ಸಮ್ ಇದ್ದಾನೆ ಎನ್ನುವಾಗ, ಚೋಟು ಅದು ಹ್ಯಾಂಡ್ಸಮ್ ಅಲ್ಲ, ಮೊಂಡು ಜಗಮೊಂಡು ಎಂದು ಜೋರು ಮಾಡ್ತಾ ಬಂದಿದ್ಲು ಸಿರಿ. ಅವಳ ವಾಯ್ಸ್ ಕೇಳಿದ್ದೆ, ಪಪ್ಪ 100% ಕನ್ಫರ್ಮ್ ಕಾಮಿನಿ ಆಂಟೀಸ್ ಮೊಮ್ಮ ಮೈ ಮೇಲೆ ಬಂದಿದ್ದಾರೆ ಎಂದನು ಚೋಟು. ನಾನು ಹ್ಯಾಂಡಲ್ ಮಾಡ್ತೀನಿ ಎಂದು ಮಗನಿಗೆ ಕಣ್ಣು ಹೊಡೆದು, ಹಾಯ್ ಮಂಡು ಬೇಬಿ, ಬೆಳಿಗ್ಗೆ ಬೆಳಿಗ್ಗೆನೆ ಯಾಕೆ ಮೆಣಸಿನ್ಕಾಯಿ ತಿಂದವ್ರ ಹಾಗೆ ಕಿರ್ಚಾಡ್ತಿದ್ಯಾ? You want some water ಎಂದ ವಿರಾಜ್. ನಿಮ್ಮನ್ನು ಆಮೇಲೆ ವಿಚಾರಿಸ್ತೀನಿ, ಸ್ವಲ್ಪ ಸುಮ್ಮನಿರಿ ವಿರಾಜ್ ಸರ್ ಎಂದವಳೆ, ಹೇ ಚೋಟು, ನಿನ್ನ ವಯಸ್ಸಲ್ಲಿ ಮಕ್ಕಳು ಆಟ ಗೀಟ ಅಂತ ಬ್ಯುಸಿ ಆದರೆ ನೀನು ಈ ವಯಸ್ಸಿನಲ್ಲಿ ಜಿಮ್ಮು ಗಿಮ್ಮು ಅಂತ ಬಂದಿದ್ಯಾ? ದೊಡ್ಡ ಮನುಷ್ಯ, ಬಾಡಿ ಬಿಲ್ಡ್ ಮಾಡಿ ಯಾರಿಗೆ ತೋರಿಸ್ಬೇಕೋ ಎಂದು ಸಿರಿ ಹೇಳುವಾಗ, ಬಂಗಾರಿ ಪ್ಲೀಸ್ ಸರಿಯಾಗಿ ಮಾತಾಡು, ನನಗೆ ಏನೇನೋ ಅರ್ಥ ಕೊಡ್ತಿದೆ ನಿನ್ನ ಮಾತು ಎಂದ ವಿರಾಜ್ ಗುಳಿಕೆನ್ನೆಯಲ್ಲಿ ನಗುತ್ತಾ ಹೆಂಡತಿ ಸೊಂಟಕ್ಕೆ ಸಿಕ್ಕಿಸಿದ್ದ ಸೆರಗು ತೆರೆದು, ಏನರ್ಥ ವಿರಾಜ್ ಸರ್, ನಿಮಗೆ ಹುಷಾರಿಲ್ಲ, ತೆಪ್ಪಿಗೆ ರೆಸ್ಟ್ ಮಾಡೋದು ಬಿಟ್ಟು ಇನ್ನು ದೇಹಕ್ಕೆ ಆಯಾಸ ಮಾಡೋಕೆ ಬಂದಿದ್ದೀರಲ್ಲ, ಸಾಲದಕ್ಕೆ ಈ ಬಾಲನೂ ಬೇಕಿತ್ತಾ ಎಂದು ಮಗನ ಕಡೆ ನೋಡುವಾಗ, ಪಪ್ಪ ನಾನು ಬಾಲ ಅಲ್ಲ, ನಿಮ್ಮ ಚೋಟ ರಾವಣ್ ಅಂತ ಅರ್ಥ ಮಾಡಿಸಿ ಈ ನಿಮ್ಮ ಮಂಡು ಬೇಬಿಗೆ, ನನಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಈ ಹಳೆ ಹೀರೋಯಿನ್ನ ನೀವೇ ನೋಡ್ಕೊಳ್ಳಿ ಎಂದು ದೊಡ್ಡ ಮನುಷ್ಯನ ಹಾಗೆ ಅವನ ಶರ್ಟ್ ತಗೊಂಡು ಎಡ ಹೆಗಲ ಮೇಲಾಕೊಂಡು, ಮಂಡು ಮೊಮ್ಮ ಚೋಟ ರಾವಣ್ಗೆ ಪ್ರೋಟೀನ್ ಶೇಕ್ ತಗೊಂಡು ಬಂದ್ಕೊಡಿ ಎಂದು ಹೋದ ಚೋಟು. ಅವನು ಹೋಗೋ ಸ್ಟೈಲ್ ನೋಡ್ತಾ ಸಿರಿ ಬಾಯ್ಬಿಟ್ಟು ಅಚ್ಚರಿಯಾಗಿ ನಿಂತಿರುವುದು ನೋಡಿ ಅವಳನ್ನ ಹಿಂದಿನಿಂದ ಅಪ್ಪುವ ವಿರಾಜ್, ಹಾಗೆಲ್ಲ ನೋಡ್ಬೇಡ್ವೆ, ನನ್ನ ಚೋಟುಗೆ ದೃಷ್ಟಿ ಆಗುತ್ತೆ ಎಂದು ಪಿಸುಗುಟ್ಟಿ ಕೆನ್ನೆಗೆ ಮುತ್ತಿಡಲು, ಎಲ್ಲ ನಿಮ್ಮಿಂದಲೇ, ಎಲ್ಲವೂ ನಿಮ್ಮಿಂದಲೇ ವಿರಾಜ್ ಸರ್, ಎಲ್ಲ ಮಕ್ಕಳು ಹಾಗಲ್ಲ, ಇವನು ಈಗಲೇ ಇಷ್ಟು ಶೋಕಿ ಮಾಡ್ತಾನೆ, ಇನ್ನು ದೊಡ್ಡವನಾದರೆ ಎಂದು ಸಿರಿ ಕಂಗಾಲಾಗಿ ಹೇಳ್ತಿದ್ರೆ ವಿರಾಜ್ ಅವಳ ಕೆನ್ನೆಗೆ ಕೆನ್ನೆ ಸೇರಿಸಿ, ದೊಡ್ಡವನಾದರೆ ಅವನಿಗೆ ನಾವು ಹುಡುಗಿ ಹುಡುಕುವ ಅವಶ್ಯಕತೆ ಇರಲ್ಲ ಅಂತ ಖುಷಿ ಪಡು ಬಂಗಾರಿ, ನಮ್ಮ 27 ಅಥವಾ 28ನೇ ವರ್ಷದ ಆ್ಯನಿವರ್ಸರಿಗೆ ಸೊಸೆನ ಅವನೇ ಗಿಫ್ಟ್ ಕೊಡ್ತಾನೆ, ನೋಡ್ತಾ ಇರು ಎಂದ. ವಿರಾಜ್ ಸರ್, ನೀವೆಷ್ಟೆಲ್ಲ ದೂರಾಲೋಚನೆ ಮಾಡ್ತೀರಾ ಎಂದು ಆಕೆ ಹೇಳುವಾಗಲೇ, ಆಗ ನಮ್ಮ ಮಿನಿ ಮಂಡುಗೆ 22 ಅಥವಾ 23 ಆಗಿರತ್ತೆ ಅಲ್ವಾ ಮಂಡೋದ್ರಿ ಎಂದ. ತಕ್ಷಣ ಸಿರಿ ಮೊಗದಲ್ಲಿ ಆತಂಕ ಶುರುವಾಯಿತು. ವಿರಾಜ್ ಸರ್, ಇನ್ನು ಅವೆಲ್ಲ ದೂರದ ಮಾತು, ಈಗದೆಲ್ಲ ಬಿಡಿ ಎಂದು ಈಗ ವರ್ಕೌಟ್ ಮಾಡಿ ಸಾಕು, ಬನ್ನಿ ಫ್ರೆಶ್ ಆಗಿ ತಿಂಡಿ ಮಾಡಿರಂತೆ ಎಂದಳು. ವಿರಾಜ್ ಸಿರಿ ಮುಖದಲ್ಲಿನ ಬೆವರು ಭಯ ಗಮನಿಸಿದ್ದ. ಅವನಿಗೆ ಅನುಮಾನ ಬಂದಿತ್ತು. ಆ ಅನುಮಾನದಿಂದ ಅವಳ ಆತಂಕಕ್ಕೆ ಕಾರಣ ಏನು ಅಂತ ಕಂಡುಹಿಡಿತಾನ ಲಂಕಾಧಿಪತಿ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.